pampa ದಲ್ಲೆಲ್ಲ ಸ್ನಾನ ಮಾಡಿಕೊಂಡು ಇಡಿಮುಡಿ ಕಟ್ಕೊಂಡು ಇವಾಗ ಹೊರಟಿದ್ದೀವಿ ನಾವು ಏಳು ಜನ ಸ್ವಾಮಿಗಳು. ಇವಾಗ ನಮ್ಮ ಒಂದು ಶಬರಿಮಲೆಯ ಸಣ್ಣಪಾದ ಯಾತ್ರೆ ಸ್ಟಾರ್ಟ್ ಆಗಿದೆ, ನಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಬನ್ನಿ ನೋಡೋಣ ಪೂರ್ತಿ ಬೆಟ್ಟ ಹೇಗೆ ಹೇಗೆ ಹತ್ತುತ್ತೀವಿ ಅಂತ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ನೋಡಿ ನೋಡಿ ಸ್ವಾಮಿ, ಇದು ಕನ್ನಿಮೂಲ ಗಣಪತಿ ಟೆಂಪಲ್. ಇದೇ ಫಸ್ಟ್ ನಮಗೆ ಸಿಗುವಂಥದ್ದು. ನಂತರ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ವರ್ಚುವಲ್ ಕ್ಯೂ, ವರ್ಚುವಲ್ ಪಾಸ್ ಇಲ್ಲೇ ಚೆಕ್ ಮಾಡೋದು. ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಕೆಳಗಡೆ ಡೌನ್ಗೆ ಹೋಗಿ. ಕನ್ನಿಮೂಲ ಗಣಪತಿ ನೋಡಿ, ಅಲ್ಲಿ ವರ್ಚುವಲ್ ಪಾಸ್ ಎಂಟ್ರಿ ಆಗೋಯ್ತು ನಮ್ಮದು. ಇವಾಗ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ. ಅಲ್ಲ ಸ್ವಾಮಿ, ಜನಗಳು ಕಮ್ಮಿ ಇದ್ದಾರೆ, ಮೇಲಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇನ್ನು. ನೋಡಿ ನಮ್ಮ ಸ್ವಾಮಿಗಳು ನಾಲ್ಕು ಜನ, ಇಲ್ಲಿಬ್ಬರು, ನಾನೊಬ್ಬರು, ಏಳು ಜನ ಟೋಟಲು. pandalam ದ ರಾಜ.
ನೋಡಿ, ಈ ರೋಡ್ ಏನಿದೆ ಇದು ಬಂದು ತುಂಬ ರಶ್ ಇರುವಾಗ ಬಿಡುವಂಥ ಜಾಗ, ಎಕ್ಸಿಟ್ ಒಂದು ದಾರಿ ಅದು. ನಾವು ಇವಾಗ ಏನು ಹೋಗ್ತಾ ಇದ್ದೀವಿ ಇದು ಬಂದು ಎಂಟ್ರಿ ದಾರಿ, ಅಂದರೆ ಈ ಕಡೆಯಿಂದನೇ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಬರೋವ್ರಿಗೆ ಈ ಕಡೆ ಬಿಡಲ್ಲ ತುಂಬ ರಶ್ ಇದ್ದಾಗ. ಫ್ರೀ ಇದ್ದಾಗ ಮಾತ್ರ, ಅಂದರೆ ಈ ಅಕ್ಟೋಬರಲ್ಲೆಲ್ಲ ನಿಮಗೆ ಈ ರೋಡಲ್ಲೇ ಬರೋಕ್ಕೆ ಚಾನ್ಸಸ್ ಇದೆ. ಬಟ್ ನವೆಂಬರ್, ಡಿಸೆಂಬರ್, ಜನವರಿಗೆ ಹೋದ್ರಿ ಅಂದರೆ ಆ ರೋಡಿಂದ ಮಾತ್ರ ಬರಬೇಕು.
ಅವರಿಗೆ ಅದೆಷ್ಟು ದುಡ್ಡಾಗುತ್ತೆ ನಾನು
ಮತ್ತು ಡೋಲಿಗಳ ವ್ಯವಸ್ಥೆ ಇರುತ್ತೆ, ಬಟ್ ಅದಕ್ಕೆ ಚಾರ್ಜಸ್ ಬಂದು ಒಂಬತ್ತು ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನ್ ಆಗುತ್ತೆ.
ನೋಡಿ ಶಬರಿಮಲೆದು ಮೆಟ್ಲುಗಳು ಸ್ಟಾರ್ಟಿಂಗಲ್ಲಿ ಹೆಂಗಿರುತ್ತೆ ಅಂದರೆ ಹಿಂಗೆ ಇರುತ್ತೆ ಹತ್ತೋದು ಎತ್ತರಕ್ಕೆ. ಇದನ್ನು ಹತ್ತುತ್ತಾ ಹೋಗ್ಬೇಕು. ಸುಮಾರು ಇದು ಟೋಟಲು ಒಂದು ಐದು ಕಿಲೋಮೀಟ್ರ್ ಅದಲ್ಲ ಸ್ವಾಮಿ? ಐದು ಕಿಲೋಮೀಟ್ರ್ ಇದೆ
ಇದು ನೀಲಿಮಲ ಬಾಟಮ್,
ಇದು ಬಾಟಮ್ಮು.
ಇದೇ ನೀಲಿಮಲ ಬಾಟಮ್.
ಓಕೆ, ಹತ್ತಿ ಹತ್ತಿ ನೀಲಿಮಲೆ ಬಾಟಮಿಂದ ನೀಲಿಮಲೆ ಟಾಪ್ ಕಂಪ್ಲೀಟ್.
ಟಾಪಿಗೆ ಬಂದ್ವಿ. ಕಾಡೆಲ್ಲ ಡಿಸೆಂಟ್ರಿ ಇದೆ.
ನೀಲಿಮಲೆನೇ ಸ್ವಲ್ಪ ಡಿಫಿಕಲ್ಟ್ ಅನ್ಸೋದು.
ತಿರುವಾಂಕೂರು ದೇವಸ್ಥಾನ ಬೋರ್ಡ್.
ಸೊ ನೀಲಿಮಲೆನೇ ಸ್ವಲ್ಪ ನಮಗೆ ಎತ್ತರ ಅನ್ಸೋದು. ಪರವಾಗಿಲ್ಲ ಸ್ವಾಮಿ, ಹನ್ನೊಂದನೇ ಶೆಡ್ಡಿಂದ ಹನ್ನೆರಡನೇ ಶೆಡ್ಡು ರೀಚ್ ಆಗಿದ್ದೀವಿ. ಅಲ್ಲಿ ನೋಡ್ರಿ, ನಮ್ಮ ಟೀಮ್ ಗುರುಗಳು ಟೀಮ್ ಬಂದಿರೋ ಸ್ವಾಮಿಗಳು ಕೂತಿದ್ರು, ರೆಸ್ಟ್ ಮಾಡಿ ಇವಾಗ ಹೊರಟು.
ಫೈನಲಿ ಟ್ವೆಲ್ತ್ ಸ್ಟೇಜ್ಗೆ ರೀಚ್ ಆಗಿದ್ದೀವಿ. ರೆಸ್ಟ್ ಮಾಡಿ ಎದ್ದೇಳ್ತಾವ್ ನೋಡಿ. ಇಲ್ಲ, ಇನ್ನೂ ಮೇಲೆ ಹೋಗೋಣ.
ಬನ್ನಿ.
ಹೋಗ್ರಿ.
ನೋಡಿ, ಅಲ್ಲಿ ನೀಲಿಮಲೆ ಟಾಪ್ ಏನು ನೋಡಿದ್ರಿ, ಅಲ್ಲಿಂದ appachimedu ಸ್ಟಾರ್ಟ್ ಆಗುತ್ತೆ. appachimedu ಬಾಟಮ್ ಅದು. ಇದು ಬಂದು ನೀ appachimedu ಟಾಪ್ ಆಗಿರುತ್ತೆ.
ಏಮ್ ಅದೂ ಹಾಗೆ ಟಾಪು. ಸ್ವಾಮಿ, ಹದಿನೈದನೇ ಶೆಡ್ ಗಂಟ ನಿಮಗೆ ಎತ್ತರ ಅನಿಸುತ್ತೆ. ಹದಿನೈದನೇ ಶೆಡ್ಡಿಂದ ನಿಮಗೆ ಕಂಪ್ಲೀಟ್ ರಿಲೀಫ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನೋಡಿ, ಈ ಥರ ಒಂದು ಸ್ವಲ್ಪ ಡೌನು ಇದೇ ಥರ ಸ್ವಲ್ಪ ದೂರ ಇರುತ್ತೆ. ಹದಿನೈದನೇ ಶೆಡ್ಡು, ಹದಿನೈದನೇ ಶೆಡ್ಡಿಂದ ನಿಮಗೆ ಕಂಪ್ಲೀಟ್ಲಿ ಅಯ್ಯಪ್ಪ ಫ್ರೀ ಕೊಡ್ತಾರೆ. ನೋಡಿ ಸ್ವಾಮಿ, ಯಾರೇ ಫಸ್ಟ್ನೇ ವರ್ಷ ಬಂದ್ರೂ ಅವರು ಎರಡು ಮಲೆಗೆ ಹೋಗ್ಬಿಟ್ಟು sharan gucchi ಕಟ್ ಕಟ್ಕೊಂಡು ಡ್ಯಾನ್ಸ್ ಮಾಡಿ ಅಲ್ಲಿಂದ ಬಂದಮೇಲೆ ಅದನ್ನು ಅಲ್ಲಿಂದ ತೊಗೊಂಬಂದು ಇಲ್ಲಿ ಕಟ್ಟಬೇಕಾಗುತ್ತೆ. ಫಸ್ಟು ವರ್ಷ ಬರೋರು ಮಾಡುವಂಥ ಕೆಲಸ ಇದು. sabari peeta, ಇದು sabari peeta. ನೋಡಿ ಸ್ವಾಮಿ, ಡೋಲಿಗಳು ಕೆಳಗಡೆಯಿಂದ ಹೊತ್ಕೊ ಬರ್ತಾರೆ. ಇಲ್ಲಿ ರೆಸ್ಟ್ ತಗೊಂತಾರೆ ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ಹೊರ್ಡ್ತಾರೆ. ಆ ಡೋಲಿಗಳ ಚಾರ್ಜಸ್ ಬಂದು ಒಂಬತ್ತು ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನು. ನೋಡಿ ಸ್ವಾಮಿ, ಹಿಂದೆ ಇರೋ ಬಿಲ್ಡಪ್ ಸ್ವಾಮಿ ಕಾರ್ತಿಕ್ ಸ್ವಾಮಿ.
ನೀನು ನನಗಿಂತ ದೊಡ್ಡ ಬಿಲ್ಡಪ್ ತಾನೆ. ಏ ಬರ್ರಿ, ಇಬ್ರು ಬಿಲ್ಡಪ್ ಸಾಂಗ್ಗಳು ಬರ್ರಿ.
ನಡ್ಕೊಂಡು ಹೋಗ್ರಿ ಅಂದರೆ ಫ್ಲ್ಯಾಟ್ ಇರೋ ಜಾಗದಲ್ಲೂ ನಡ್ಕೊಂಡು ಹೋಗಲ್ಲ ಅಂತಾರೆ. ನೋಡಿ ಸ್ವಾಮಿ, ರಶ್ ಇದ್ದಾಗೆಲ್ಲ ಅದು ಬರೋ ದಾರಿ ಇರುತ್ತೆ. ಬಟ್ ನಾವು ಇವಾಗ ಬಂದಿದ್ದು ಹೋಗೋ ದಾರಿ, ಯಾಕಂದರೆ ಕಮ್ಮಿ ಜನ ಇರೋದ್ರಿಂದ ಎಕ್ಸಿಟ್ ದಾರಿಲೇ ಬಿಟ್ಬಿಟ್ಟಿದ್ದಾರೆ. ಸೊ ಜಾಸ್ತಿ ಜನ ಆದಾಗ ನವಂಬರಿಂದ ಆ ಒಂದು ದಾರಿ, ಈ ಒಂದು ದಾರಿಯಿಂದ ಬರಬೇಕಾಗುತ್ತೆ. ನೋಡಿ ಸ್ವಾಮಿಗಳೇ, ನವೆಂಬರ್ ಡಿಸೆಂಬರ್ ಬಂತು ಸ್ಟಾರ್ಟ್ ಆಯಿತು ಅಂದರೆ ಆಗೋಯ್ತು. ಎಷ್ಟು ಬಿಸಿ ಇರುತ್ತೆ ಗೊತ್ತಾ ಇದೆಲ್ಲ ಜಾಗ.
ಆಗಲ್ಲ ಯಪ್ಪ. ಪೂಜೆ ಮಾಡಕ್ ಹೋಗ್ತಾನೆ. ದೀಪ ಹಚ್ಚಲ್ಲ. ದೀಪ ಹಚ್ತಿಲ್ಲ, ಬೆಳಗ್ತವ್ರಂತೆ. ಆರತಿ ಬೆಳಗ್ತವ್ರೆ.
ಹೊಡಿ ಹಚ್ತಾವ್ರೆ ಸಾವಿರ ನೋಡಿ. ಓಂ ಸ್ವಾಮಿ ಶರಣಮಯ್ಯಪ್ಪ,
ಏ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಗಳೇ, ಅಂತೂ ಇಂತೂ ದರ್ಶನ ಆಯಿತು, ಅಯ್ಯಪ್ಪನ ದರ್ಶನ. ಸೊ ತುಂಬ ಚೆನ್ನಾಗಾಯಿತು. ನಾವಿವಾಗ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ತುಪ್ಪದ ಕಾಯಿ ಹೊಡೆದ್ಬಿಟ್ಟು ಸೊ ನಮ್ಮ ಒಂದು ಯಾತ್ರೆನ ಇಲ್ಲಿಗೆ ಮುಕ್ತಾಯ ಆಗಿಲ್ಲ, ಯಾಕಂತಂದರೆ ಇನ್ನೂ ಒಂದೆರಡು ಪ್ಲೇಸಸ್ ನೋಡೋದಿದೆ, ಅದನ್ನ ನಾಳೆ ಹೋಗ್ತೀವಿ. ಹಾಗೆ ಈ ವಿಡಿಯೋ ನೋಡ್ತಾ ಇರಿ. ನೋಡಿ ಸ್ವಾಮಿ, ಈ ಮಣಿಕಂಠ ಸ್ವಾಮಿದು ತುಪ್ಪದ ಕಾಯಿ ಹೊಡಿತಾವ್ರೆ. ಇವಾಗ ನೋಡೋಣ ಅವ್ರದ್ದು ಹೇಗಿರುತ್ತೆ ಅಂತ.
ಗೊತ್ತಿಲ್ಲ.
ಇದ್ಯಾರ್ದು?
ಇದು ಮಣಿಕಂಠ ಸ್ವಾಮಿದು.
ಹಾಂ, ಇವಾಗ ಈ ಒಂದು ಕನ್ಯಾಸ್ವಾಮಿದು ಹೊಡಿತಾವ್ರೆ, ನೋಡೋಣ. ಅವ್ರದ್ದು ಅಷ್ಟೇ. ನಂದು ತುಪ್ಪದ ಕಾಯಿ ಬಂತು.
ಮಂಗಳಾರತಿ ಹಿಡೀರಿ, ಮಂಗಳಾರತಿ ಹಿಡೀರಿ. ನಿಮ್ಗೆ ಯಾವ್ದೋ ಉಂಡಿರ್ತಾರೆ ದೇವಸ್ಥಾನ ಉಂಡಿ.
ಅಲ್ಲ ಪರವಾಗಿಲ್ಲ ಸ್ವಾಮಿ, ನನ್ ನೋಡ್ರಿ,
ಏ ಕರ್ಪೂರ ಹಾಕ್ಸಾಮಿ, ಕರ್ಪೂರ ಹಾಕಿ ದೇವಸ್ಥಾನ.
ಪರವಾಗಿಲ್ಲ ಸ್ವಾಮಿ.
ಹಾ, ಏನೋ ಭಕ್ತಿ ಮಾಡೈತಿ, ಸೈಡ್ಗೆ ಹೋಗಿ ಏನೋ ಭಕ್ತಿ ಮಾಡೈತಿ.
ನೋಡಿ, ಇನ್ನೊಂದು ಹೊಡಿತಾರೆ ರವಿ ಅಣ್ಣ ಸ್ವಾಮಿ ಅದು. ನೋಡೋಣ ಹೆಂಗಿದೆ ಅವ್ರ ಭಕ್ತಿ.
ಏ ಬ್ಯಾಗಲ್ಲಿ ಏನೋ ಐತೆ ನೋಡ್ರಿ, ದುಡ್ಡು ಐತೆ ನೋಡ್ರಿ.
ಗಟ್ಟಿ ಇರಂಗೈತೆ ಸ್ವಾಮಿ. ಹಾ, ಕೇಳ್ರಿ ಕೇಳ್ರಿ. ಓ ಓ ಇದು ಕಾ ಕೇಶವ ಸ್ವಾಮಿ ಅವ್ರದ್ದು
ಅದು ಅವಕ್ಕೆಲ್ಲ ಕೊಡ್ರಿ.
ನೋಡ್ರಿ, ಅವ್ರದ್ದೇ ಕಾಯಿ ಅವರೇ ಹೊಡಿತವ್ರೆ. ಆಲ್ರೆಡಿ ಇಳಿತೈತೆ ತುಪ್ಪ ಕೆಳಕ್ಕೆ.
ಎಲ್ಲಿ ಸ್ವಾಮಿ? ಓ, ಅದು ನೀರು ಪರವಾಗಿಲ್ಲ.
ಏ ಕೈ ಮಾಡ್ರಿ.
ಅದು ಯಾರು ಹಾಕಿದ್ದು ಅಂತ ಗೊತ್ತಿಲ್ಲ ಅವ್ರಿಗೆ.
ಕೊಡ್ರಿ ಸ್ವಾಮಿ.
ಇದು ಯಾರು ಹಾಕಿದ್ದು? ಏ, ನಿಮ್ಮ ಕಾಯಿ ಯಾವ್ದು ಸ್ವಾಮಿ?
ಇದು ನಿಮ್ದು.
ನಮ್ದ.
ಅದು ಅರೆ ಅದೇ ರೇಂಜೆ. ಅಯ್ಯ ಅಯ್ಯ, ಏನು ಇಷ್ಟೊಂದು ಗಟ್ಟಿ ಅವ್ರೆ ಕಾರ್ತಿಕ್ ಸ್ವಾಮಿ ಕಾ ತುಪ್ಪದ ಕಾಯಿ. ಅಯ್ಯ, ಇಲ್ಲಿ ನೋಡ್ರಿ. ಹಾಂ ನೋಡಿ, ರಾಖಿ ಸ್ವಾಮಿದು ಹೊಡಿತಾವ್ರೆ. ಫೈನಲ್ ಒನ್ ಇದು. ನೋಡೋಣ. ತೆಂಗಿನಕಾಯಿ
ನೋಡಿ ಸ್ವಾಮಿ, ಇದು ಮಳೆಗೆ ತಮ್ಮ ಕಾಯಿ ಉಳ್ ಬಿಡ್ಬೇಕು. ಎಲ್ಲರೂ ಉಳ್ಬಿಡ್ತೀವಿ, ಬನ್ನಿ.
ಹಾಂ, ಎರಡು ತೆಂಗಿನಕಾಯಲ್ಲಿ ಒಂದು ತೆಂಗಿನಕಾಯಿ ಉರುಳು ಬಿಡೋದು, ಮತ್ತು ಇನ್ನೊಂದು ಕಾಯಿ ತೆಂಗಿನಕಾಯಿನ ದೀಪ ನೋಡಿ ಮನೆ ಮುಂದೆ ಹೊಡೆಯೋದು ಮನೆಗೆ ಹೋದಾಗ. ಸೊ ಬನ್ನಿ, ಉರುಳು ಬಿಡೋರ್ನ ತೋರಿಸ್ತೀನಿ. ಮಾಳಿಗೆ ಪುರತ್ತಮ್ಮ. ಇದು ಮಣಿಮಂಟಪಂ ಅಂತ. ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಕೇಳಿ ತಿಳ್ಕೋಬೇಕು ನಾನು. ನೋಡೋಣ, ನಾನು ಇನ್ ಕೇಸ್ ಏನಾದ್ರು ತಿಳ್ಕೊಂಡ್ರೆ ನಾನು ಹಾಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ವಾಮಿಗಳು. ನೋಡಿ ಸ್ವಾಮಿ, ಇಲ್ಲಿ ನಾವು ತುಪ್ಪದ ಕಾಯೆಲ್ಲ ತಂದಿರ್ತೇವಲ್ಲ, ಅದೆಲ್ಲ ತುಪ್ಪ ತಗೊಂಡು ಆ ತೆಂಗಿನಕಾಯಿಗಳನ್ನ ಈ ಒಂದು ಬೆಂಕಿಲಿ ತಂದಾಕ್ಬೇಕು. ಎಷ್ಟೋ ಜನ ಕೊಡಿ ಸ್ವಾಮಿ ಕೊಡಿ ಸ್ವಾಮಿ ಅಂತಾರೆ, ಕೊಡೋಕೆ ಹೋಗ್ಬೇಡಿ, ದಯವಿಟ್ಟು ಎಲ್ಲ ಇಲ್ಲೇ ತಗೊಂಬಂದು ಹಾಕಿ.
ನೋಡಿ, ನಾವು ಶಬರಿಮಲೆ ಅಯ್ಯಪ್ಪನ ದರ್ಶನ ಮಾಡಿ ಆಲ್ರೆಡಿ ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಎಲ್ಲ ಸ್ವಾಮಿಗಳಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ.